ಹ್ಞೂ ಇಲ್ಲೋಡ, ಇದ್ರೊಳಗ ಶೇಂಗಾ ಉಂಡಿ, ರವಾದ ಉಂಡಿ, ಎರಡೋ ಥರ ಉಂಡೆ ಕಟ್ಟೈತಿ, ಭಾಳ ಉಂಡೆ ಕಟ್ಟಿಲ್ಲ. ಆಮೇಲೆ ಇದು ಹಬ್ಬಕ್ಕೆ ಮಾಡಿದ್ವು ಒಂದಿಷ್ಟು ಸಾಮಾನು, ಚಕ್ಲಿ ಅದು ಎಲ್ಲ ಇಟ್ಟೇನಿ ಇದ್ರೊಳಗೆ. ಆಮ್ಯಾಗ ಇದು ಅಡ್ಗೆ ಮಾಡಿ ಕಟ್ಟೇನಿ. ಹ್ಞೂ ಮತ್ತು ಹೋಗಿಂದ ಏನು ಮಾಡ್ತಿ ಅಂತೇಳಿ ಅಡ್ಗಿನೂ ಮಾಡಿ ಕಟ್ಟೇನಿ. ಹುಷಾರು ನೋಡು, ಹುಡುಗನ ಕಡೆ ಲಕ್ಷ್ಯ ಇರಲಿ. ಕೆಲಸ ಕೆಲಸ ಅಂತೆ ಮೂರು ಹೊತ್ತು ಅದನ್ನ ಮಾಡ್ಕೊಂತ ಕುಂದ್ರಾಕ ಹೋಗ್ಬೇಡ. ಆಮೇಲೆ ನಿಮ್ಮ ಅತ್ತಿಯರು ನೋಡ್ಕೊಂತಾರಂತೆ ಕೈ ಬಿಟ್ಟು ಕುಂದ್ರಬೇಡ. ಅವ್ರಿಗೆ ಬರ್ಬರ್ತಾ ವಯಸ್ಸಲ್ಲಿ ನೋಡು ನೋಡ್ಕೊಳಕ. ಹಾಂ, ಒಂದು ಸ್ವಲ್ಪ ಕಾಳಜಿ ಇರಲಿ ಹುಡುಗನ ಮ್ಯಾಗ. ಆಮೇಲೆ ಹೊಟ್ಟೆತುಂಬ ಹಾಲು ಕುಡಿಸು. ಆಮೇಲೆ ನೀರು ಪಾರು ತಣ್ಣೀರಾಗಿ ಈಗ ಕೈ ಪೈ ಇಡಾಕ್ ಹೋಗ್ಬೇಡ. ಹೋದ್ಗುಟ್ಲೆ ಕೆಲಸ ಶುರು ಹಚ್ಕೋಬೇಡ. ನಾ ಹೇಳಿದ್ದೆಲ್ಲ ಒಂಚೂರು ತಲ್ಯಾಗ ಹಾಕೋ, ಹುಯ್ ಅಂತ ಮಾಡಬೇಡ. ಜೀವನ ಪೂರ್ತಿ ಮಾಡೋದು ಐತಿ ಐತಿ ಕೆಲಸ. ಈಗ ಎಷ್ಟು ನೀ ಜಪಾನ್ ಅಕ್ಕಿಯಲ್ಲ ಅಷ್ಟು ನಿನ್ನ ಆರೋಗ್ಯಕ್ಕೆ ಒಳ್ಳೇದು. ಏನ ಹೇಳಿದ ಕಿವ್ಯಾಗ ಹಾಕೊಂತೀಯೋ ಏನಿಲ್ಲ ನೋಡು, ನಿನಗೆ ಬಿಟ್ಟಿದ್ದು. ಮತ್ತೆ ಹೇಳಷ್ಟಂತ್ರು ಹೇಳೇನು ನಾನು, ಇದ್ರ ಮ್ಯಾಗ ನಿನಗೆ ಬಿಟ್ಟಿದ್ದು. ಆಯ್ತು ಬಿಡವ, ನಾನೇನು ಹೋಗತ್ಲೆ ನನಗೇನಲ್ಲ ಕೆಲ್ಸಕ್ಕೆ ಹಚ್ತಾರನ? ಆ ನಿನ್ನ ಅವನು ಆರಾಮಾಗಿರ್ತೀನಿ ನನ್ಗೆ ಗೊತ್ತನ. ಅಲ್ಲೇ ಪ್ರೇಮಕಾರ ಬರ್ತಾರೆ ಕೆಲಸ ಮಾಡಕ್ಕೆಲ್ಲ. ಏನ ನೋಡವ, ಪ್ರೇಮಕಾರ ಬರಲಿ, ಅವ್ರು ಮಾಡ್ತಾರೆ ನಂಗೆ ಗೊತ್ತ. ಆದರೂ ನಿಂಗೆ ಹೇಳಿದೆ, ಯಾಕಂದ್ರೆ ನೀನು ಅವ್ರು ಮಾಡಿದ್ದು ಸರಿ ಹೋಗ್ಬೇಕಲ್ಲ ನಿನಗೆ. ಈಗ ಹೋಗತ್ಲೆ ಹೋಟೆಲ್ ಇದು ಏನದ ನಿಂದು ಉಪ್ಪಿನಕಾಯಿ ಅದು ಇದು ಅಂತೇಳಿ ದಂಧೆ ಚಾಲು ಮಾಡ್ಕೊಂತಿ. ಇಲ್ಲ ಅಳವೆ, ಏನಾಗಲ್ಲ, ನಾನೇನಂಗೆ ಹುಯ್ಯ ಅಂತ ಕೆಲಸ ಮಾಡಂಗಿಲ್ಲ ತಗೋ. ಅಕ್ಕ ಹ್ಞೂ ಊರಿಗೆ ಹೋಗು. ನಾನಂತೂ ಇನ್ನೂ ಒಂದು ಎಂಟತ್ತು ತಿಂಗಳು ಇಲ್ಲೇ ಇರ್ತೇನೆ ಆರಾಮಾಗಿ. ಒಂಬತ್ತು ತಿಂಗಳು ಒಂದು ವರ್ಷ ಬರ್ತಡೇಗೆ ಹೋಗ್ತೇನೆ ಸೀದಾ. ಯಾರು ಗುದ್ದಾಡ್ಬೇಕು ಈಗ ಹೋಗಿ ಆ ಸಣ್ಣ ಖುಷಿನ ಕರ್ಕೊಂಡು ಯವ್ವ ಅದ್ರ ತೊಳಿ ಬಳಿ ಕುಂಡಿ ತೊಳಿ ಅದಕ್ಕೆಲ್ಲ ಮಾಡ ಯವ್ವ. ಇಲ್ಲೇ ಅವು ಎಲ್ಲ ಮಾಡ್ತಾಳ, ಚಿಂತೆ ಇಲ್ದಂಗೆ ಆರಾಮಾಗಿರ್ತೇನೆ. ಆಗ್ಲವ ಇರು, ಒಂದು ವರ್ಷ ಯಾಕೆ ಎರಡು ವರ್ಷ ಬೇಕಾದ್ರೂ ಇರು. ಆದ್ರೆ ನನಗಲ್ಲಿ ಮಾಡಕ್ಕೆ ಕೆಲಸದವ, ನಂಗೆ ಇರೋಕ್ಕಾಗಲ್ಲ. ಹ್ಞೂ ಹ್ಞೂ ನನಗೆ ಕೆಲಸ ಇಲ್ಲ ಬಗ್ಸಿಲ್ಲ ಅಂತ ಹೇಳ್ತೀಯನ? ನೋಡಿ ಎಲ್ಲ ನೀನೇ ವಿಪರೀತ ತಿಳ್ಕೊಂತೀನಿ. ನಾನು ಅಂದೇನ ಹಂಗೆ? ಹಾಂ, ನಾನು ಹಂಗೆ ಅನ್ಲಿಲ್ಲ. ನನಗೆ ಅಲ್ಲೇ ಬಿಡ್ಲಾರ್ದದವ. ನಿಂದೇನು ಯಾವಾಗ ಹೋದ್ರು ನಿನ್ನ ನೌಕರಿ ನಿಂಗೆ ಸಿಕ್ಕೇ ಸಿಗ್ತೈತಿ. ನಂದು ಕಾಂಪಿಟೇಷನ್ ಜಾಸ್ತಿ. ಮೊದ್ಲ ಏನೋ ಒಂದು ಮಾಡ್ಕೊಂಡು ಒಂದು ಬೆಳೆಸ್ಕೊಂಡಿದ್ದೆ, ಅದನ್ನ ಮತ್ತೆ ಈಗ ಬಿಟ್ಕೊಟ್ಟು ಕುಂತ್ರೆ ನನ್ನ ಜಾಗಕ್ಕೆ ಬೇರೆದಾರು ಬರ್ತಾರಲ್ಲೇ. ಅದ್ರ ಸಂಬಂಧ ಬೇಡ ನಾ ಹೋಗ್ತೀನಿ ಅನ್ನತ್ತಿದ್ದೆ. ಹೌದು, ನಿನ್ನ ಗಂಡ ಎಷ್ಟೊತ್ತಿಗೆ ಬರ್ತಾರಂತೆ? ಹಾಂ, ಈಗ ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳ್ಯಾರವ. ಸ್ವಲ್ಪ ಅವ್ರು ಬೇರೆ ಕೆಲಸ ಐತಂತೆ, ಮುಗಿಸ್ಕೊಂಡು ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ಅಂದಾರ. ಹೌದಾ, ಚಲೋ ಆಯ್ತು. ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಬಂದ್ರಂದ್ರೆ ಏನು ಊರಿಗೆ ಹುಷಾರು ನೋಡಿ ಹೋಗಿ ಮುಟ್ಟಿನ ಫೋನ್ ಹಚ್ಚೊಂದು. ಆತವ, ಇಲ್ಲಿಂದ ಏನು ದೊಡ್ಡ ದೂರ ಬೇಕಾತಲ್ಲ, ಹೋಗತ್ಲೆ ಮುಟ್ಟಿ ಒಂದು ಫೋನ್ ಮಾಡ್ತೇನತ. ಆದರೂ ಇನ್ನಷ್ಟು ದಿನ ಇರ್ತಿದ್ದಿ ಬಿಡ, ಊರಿಗೆ ಹೊಂಟೆಲ್ಲ ನಂಗೆ ಸಮಾಧಾನನ ಆಗವಲ್ತ. ಹಂಗ್ಯಾಕೆ ವಿಚಾರ ಮಾಡ್ತೀಯವ? ಹೌದು, ನಿನ್ನೆ ಗಿರ್ಜಿ ಮನೆಗೆ ಹೋಗಿದ್ದಲ್ಲ, ಏನಾತ? ಹ್ಞೂ ಏನಾತ ಪಾಪ, ಅದು ಅದೊಂಥರ ಗೋಳ. ರಾತ್ರಿ ಎತ್ಕೊಳ್ಳಲ್ಲಂತೆ, ನೆಟ್ಟಗೆ ಜಪನ್ ಜತ್ನ ಮಾಡಲ್ಲಂತೆ ಪಾಪ. ಅದನ್ನ ಹೇಳ್ತಾ ಇದ್ಲ, ನನಗೆ ಒಂಥರ ಕೆಟ್ಟ ಅನಿಸ್ತು. ಅದೊಂದು ಹೆಂಗ್ಸು, ಅದಕ್ಕೇನು ಬಂದತೆ ಏನು. ಅಷ್ಟೇ ಅಲ್ಲವಾ, ಪಾಪ ಆಕಿ ತಾಳಿ ಚೈನ್ ಇಸ್ಕೊಂಡಾಳಂತೆ ಅವರ ಚಿಗವ್ವ. ತಾಳಿ ಚೈನ್ ಇಸ್ಕೊಂಡು ಏನು ಅದನ್ನ ಒತ್ತಿ ಇಟ್ಟು ಅದೇನೋ ಸಾ ಬಡ್ಡಿ ಹಂಗೆ ಸಾಲ ಕೊಟ್ಟಾಳಂತೆ ಗೊತ್ತನ. ಇನ್ನೂ ಗಿರ್ಜಿ ಯಾರ ಮುಂದೆ ಬಾಯ್ ಬಿಟ್ಟಿಲ್ಲ, ಅಪ್ಪಗೆ ಸಾಲ ಅಂತೇಳಿ ಕೊಟ್ಟಾಳಂತೆ. ಈಗ ಅನಿಸ್ತಂತ ಒಂದೊಂದ್ಸಲ ಯಾಕಾರ ಕೊಟ್ನು ಅಂತೇಳಿ. ಆದರೂ ಅಪ್ಪಗೆ ಸಾಲ ಆಗಿದ್ದು ನೋಡ್ಲಾರ್ದ ಕೊಟ್ಟೆ, ಅದಕ್ಕೆ ನಮ್ಮ ಚಿಗವ್ವ ಅಪ್ಪನ ಮುಂದೆ ಹೇಳಿಗಳೇನಂತೇಳಿ ನಾಟಕ ಮಾಡ್ತಾಳೆ ಈಗ ಅಂತ ನಾತಿದ್ಲಪ್ಪ. ಅದೇ ಅಂತ ಹೆಂಗ್ಸದು ಮಗಳು ತಾಳಿ ಚೈನ್ ತೊಗೊಂಡು ಒತ್ತಿ ಇಡ ಅಂತದ್ದು. ಹಾಂ, ಇದು ಹುಚ್ಚವ, ಈ ಹುಡುಗಿ ಕೊಡಬಾರ್ದಾಗಿತ್ತಿದು. ಆಕಿ ಏನು ಅವ್ರ ಅಪ್ಪನ ಸಾಲನ ಹರಿತಾಳ ಏನು ತಾ ರೊಕ್ಕ ಮಾಡ್ಕೋತಾಳ, ದೇವ್ರಿಗೆ ಗೊತ್ತು.
ಏನ ಬಿಡು ಹೋಲ್, ಅವ್ರವ್ರ ಬಾಳದವ್ರಿಗೆ ಬಿಟ್ಟಿದ್ದು. ಸರಿ, ನೀ ನೋಡು ಹುಷಾರಿ ಊರಿಗೆ ಹೋಗಿಂದ. ಆತಾಳ್ದೆ ನಂದು ಕೆಲಸ ಇತ್ತರಿ, ಒಳಗೆ ಮಾಡ್ಕೋತೀನಿ. ಮತ್ತು ನಿನ್ನ ಗಂಡ ಬಂದ ಅಂತಂದ್ರೆ, ಮತ್ತೆ ನಾ ಒಳಗೆ ಹೋದೆ ಅಂತಂದ್ರೆ ನೀವು ಹೋಗೋ ಹೊತ್ನ್ಯಾಗ ಅಲ್ಲೇ ಕೆಲಸನ ಮಾಡ್ತಿರ್ಬೇಕಾಕತಿ. ನಾ ಇಲ್ಲೇ ಕುಂತಿರ್ತಂತ. ಅರ್ಬಿ ಗಿರ್ಬಿ ಎಲ್ಲ ಚಂದಾಗಿ ಮಡ್ಚಿಟ್ಕೊಂಡಿಯೋದಿಲ್ಲ ಖುಷಿನೂ? ಅವೇನೋ ಔಷಧದ ಡಾಕ್ಟರ್ ಬರ್ತಿದ್ರೆ ಅವೆಲ್ಲ ಚಂದಾಗಿ ಇಟ್ಕೊಂಡಿಯೋದಿಲ್ಲ? ಎಲ್ಲ ಇಟ್ಕೊಂಡೆ, ನೀನ್ ತಲೆ ಕೆಡಿಸ್ಕೊಬಿಡವ. ಸರಿ, ಹಂಗಾರ ಸರಿ.
ಶಾಂತ.
ಓ ಬಂದ್ರನ? ಬಂದಿದ್ದು ಚಲೋ ಆತ್ರಿ. ನಾನು ಅದೇ ಈಗ ನೀವು ಬರ್ತೀರ ಏನ ಅಂತ ಒಳಗೆ ಕೆಲ್ಸಕೊಂಡಿದ್ದೆ. ಆಕಿ ಒಂಚೂರು ಅಲ್ಲಿ ಊರಾಗ ಎಲ್ಲ ಕೆಲಸ ಮೈ ಮೇಲೆ ತೊಗೊಂಡು ಮಾಡಿಸ್ಕೊಂತ ಇದು ಮಾಡ್ತಿರ್ತಾಳ. ಒಂದು ಸ್ವಲ್ಪ ನೀವೇ ಹೇಳ್ರಿ, ಅತೀ ಕೆಲಸ ಮೈ ಮ್ಯಾಗ ಹಚ್ಕೋಬೇಡ ಅಂತೇಳಿ.
ಅತ್ತಿಯರ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ, ನಾ ಭಾಳ ಕೆಲಸ ಮಾಡಕ್ ಬಿಡುದಿಲ್ಲ ತಗೋರಿ ಈಕಿಗೆ. ನಾನು ಅದ ಅನ್ಕೊಂಡೆ, ಇಲ್ಲಿ ಬಂದ್ಲಂದ್ರ ಕೆಲಸನ ಶುರು ಮಾಡ್ತಾಳೆ ಈಕಿ ಅಂತೇಳಿ ಪ್ರೇಮಕ್ಕರ್ಗೆ ಅದು ಹೇಳ್ತೇನೆ. ಆಮೇಲೆ ಕೆಲ್ಸದವ್ರು ಇನ್ನೊಂದಿಬ್ರು ಹೆಣ್ಮಕ್ಳು ಸಿಕ್ತಾರ್ರಿ, ಅಲ್ಲಿ ಇದ್ ಮಾಡ್ತಾಳ. ಈಗಂತೂ ಮಳಿ ಇರೋದ್ರಿಂದ ಹಪ್ಪಳ ಅದು ಏನ್ ಮಾಡಲ್ಲ, ಹಂಗಾಗಿ ಕೆಲಸ ಕಡಿಮೆನೇ ಇರ್ತದೆ ತಗೋರಿ. ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ, ನಾನು ಆದಷ್ಟು ಆಕಿಗೆ ಹೆಲ್ಪ್ ಮಾಡ್ತೇನಂತ. ಆಮೇಲೆ ನನ್ನ ಮಗನ್ ಬಿಟ್ಟು ಬೇರೆ ಕೆಲಸ ಮಾಡಕತ್ರ ನಾ ಸುಮ್ನೆ ಇರ್ಬೇಕಲ್ಲ.
ರೀ ಪರಕರ ಇವ್ರು ಯಾರು ಪ್ರೇಮಕಾರ ಅವರೆಲ್ಲ ಕೇಳಿದ್ರ ನನ್ನ?
ಕೇಳಿದ್ರಪ್ಪ, ಕೇಳಿದ್ರು. ಅಯ್ಯೋ ಯಾವಾಗ ಬರ್ತಾರ್ರಿ ಶಾಂತಕ್ಕರ್, ಯಾವಾಗ ಬರ್ತಾರ ಯಾವಾಗ ಬರ್ತಾರ ಅಂತೇಳಿ. ನಾನ ಇಲ್ಲ ಬರ್ತಾಳ ಒಂದ್ ಮೂರ್ ತಿಂಗಳದಾಗ ಅಂತದು ಅಂದೆ ಮತ್ತೆ.
ಹೌದಾ, ಚಲೋ ಆತ್ಬೇಡ್ರಿ.
ಹೋಗೋಣ ಹಂಗಾರ, ಹೊತ್ತಕತೆ.
ಅಯ್ಯ ಹಿಂಗ್ ಬಂದು ಹಿಂಗ್ ಹೊಂಟ್ರಲ್ಲ, ಕುಂದ್ರಿ ಒಟ್ಟು ನಾಷ್ಟ ಮಾಡ್ರಿ, ಚಾಗಿ ಕುಡೀರಿ, ಹೋಗೋವಂತ್ರಿ. ಅಯ್ಯೋ ದೇವ್ರೇ, ಎಲ್ಲ ಒಳಗೆ ಇನ್ನೂ ಹೆಜ್ಜೆ ಇಟ್ಟಿಲ್ಲ, ಆಗ್ಲೇ ಹೋಗೋಣಂತಿರಪ್ಪ.
ಇಲ್ರಿ ಅತ್ತಿಯರ, ನನ್ನ ಮನ್ಯಾಗ ಇಲ್ಲಿ ಮತ್ತೆ ಅವಾಗ ಒಂದ್ ಸ್ವಲ್ಪ ಯಾಕ ಒಂಚೂರು ನೆಗಡಿ ಇತ್ತ, ಅದಕ್ಕೆ ನನ್ಗೆ ಆಮೇಲೆ ಇಲ್ಲೇ ಇದ್ರ ನಡೆಯಂಗಿಲ್ಲ. ಆ, ಹಂಗಾಗಿ ನನ್ಗೆ ಅಲ್ಲಿ ಕೆಲಸ ಬೇಕಾದಷ್ಟು ಅದಾವು. ಮತ್ತೆ ಇನ್ನೇನ್ ಪುರ್ಸತ್ತಾದಾಗ ಆಕಿನ್ ಕರ್ಕೊಂಡ್ ಬರ್ತೇನಂತ. ಈಗ ಸದ್ಯಕ್ಕೆ ನಾ ಹೋಗ್ತೇನ್ರಿ ಅತ್ತಿಯರ. ಹಾ ಆಯ್ತಾಯ್ತು, ನಿಮ್ ಕೆಲಸ ಮಾಡ್ಕೋರಿ. ಸುಮ್ಮನೆ ಇವು ಹಂಗ ಹೆಣ್ಮಕ್ಳು ಇವಕ್ಕೆ ಅಂತ ಇರ್ತೈತಿ, ಕುಂದ್ರಿ ಚಾ ಕುಡ್ರಿ ಕುಂದ್ರಿ ಚಾ ಕುಡ್ರಿ ಅಂತೇಳಿ. ಅಲ್ಲಿ ಪಾಪ ಅವ್ರದ್ದು ಬೇಕಾದಷ್ಟು ಕೆಲಸ ಇರ್ತಾವು. ಆಯ್ತು ತಗೋರಿ, ನೀವು ಮ್, ಹೋಗಿ ಮತ್ತೆ ಹುಟ್ಟಿದ ಕೊಡಿ ನೋಡುದು ಅಂತ ಪದ್ಧತಿ ಇರ್ತೈತಿ. ಆ ತಿಂಗ್ ತಿಂಗಳು ತುಂಬದ್ರೊಳಗ ಬರ್ಬೇಕು. ಆ ತಿಂಗಳು ತುಂಬದ್ರೊಳಗ ಒಂದ್ಸಲ ಆಕಿನ್ ಕರ್ಕೊಂಡ್ ಬಂದ್ ಒಂದ್ ಎರಡು ದಿನ ಇದ್ದರ ಹೋಗ್ರಿ. ಸರಿ ಮಾವ್ರ, ಹಂಗ ಮಾಡ್ತೇನೆ ತಗೋರಿ.
ಅರೆ ಈ ಬ್ಯಾಗ್ ತಗೋರಿ.
ಬಾ, ಹುಷಾರಾಗಿ ಬಾ.
ಹೋಗಿ ಬರವ, ಹೋಗ್ ಬಾ. ಪುರ್ಸತ್ ಸಿಕ್ಕಾಗ ಬಾ ನನ್ನ ಮಗಳ. ಹುಡುಗನ ಕಡೆ ಲಕ್ಷ್ಯ ಇರಲಿ, ಏನ ಚೆನ್ನಾಗಿ ನೋಡ್ಕೊ. ಹ್ಞೂ ಮನಿ ಬಡ ಬಡ ಅಂತತವ ನೀನು ಹೋದ್ಮೇಲೆ, ಮನಿ ಬಡ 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 ಅಂತತೆ. ಫೋನ್ ಮಾಡ್ತೀರ, ಹೆಚ್ಚಿಗೆ ಕೆಲಸ ಮಾಡಿ ತ್ರಾಸ ತಗೋಬೇಡ. ಎದಕ್ಕವ ಹಂಗೆ ಬೇಜಾರು ಮಾಡ್ಕೊಂತಿ? ತಂಗಿ ಇಲ್ಲೇ ಇರ್ತಾಳಲ್ಲ, ಪಾಪು ಇರ್ತತಿ. ಏನು ನೀ ಹಿಂಗೆ ವಿಚಾರ ಮಾಡಬೇಡ. ನೀ ಹಿಂಗೆ ಮನ್ಸಿಗೆ ನೋವು ಮಾಡ್ಕೊಂಡ್ರೆ ನಂಗೊಂಥರ ನೋಡಕ್ ಆಗಂಗಿಲ್ಲ. ಅಪ್ಪ ಹೇಳಪ್ಪ.
ತೋ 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 ಆಕಿ ಗಂಡನ ಮನೆಗೆ ಹೋಗ್ಬಾರ್ದನ್ಲೆ? ಹೋಗುವತ್ನಾಗ ಹಂಗ ಹತ್ತು ಮಾಡಿ ಕಳಿಸ್ತಾರನ? ಖುಷಿ ಖುಷಿಯಿಂದ ಹೋಗಿ ಬಾ ಅಂತ ಕಳಿಸ್ಬೇಕು.
ಹೌದಲ್ಲ, ಆತವ ಹೋಗ್ಬಾ, ಹುಷಾರು ನೋಡು. ಹಾಂ, ಅಲ್ಲಿ ಹಾದ್ಯಾಗ ನಿಧಾನಕ್ಕೆ ಹೋಗು. ಹೋವೆ ಆತ. ಶಕುಂತ್ಲಾ ಹೋಗ್ಬರ್ತೇನೆ. ಏನು ಖುಷಿನ ಚಲೋ ತೆಗ್ ನೋಡ್ಕೊ, ಹೋಗ್ಬರ್ತೇನೆ ಅಪ್ಪ, ಹೋಗ್ಬರ್ತೇನಪ್ಪ.
ಏನು ಮಾಡತ್ತಿ ಅಡ್ಗಿನ?
ಇನ್ನೇನು ಮಾಡ್ತಾರ, ಏನೋ ಒಂದು ಮಾಡ್ತಾ ಇದೇನು ತಗೋರಿ. ಟಮಾಟೆ ಸಾರು ಅನ್ನ ಮಾಡಾತಿದ್ದೆ, ಈಗ ರೊಟ್ಟಿ ಚಪಾತಿ ಮಾಡಕ್ಕೆ ಆಗಂಗಿಲ್ಲ. ನಮ್ಮ ತಮ್ಮನ ಮನೆಗೆ ಹೋಗ್ಬರ್ಬೇಕು ಒಂದಿಟ್ಟು ನಾ ಅರ್ಜೆಂಟ್.
ಅಲ್ಲ, ಮನ್ಯಾಗ ಹಸೆ ಬಾಣ್ತಿ ಬಿಟ್ಟು ತಮ್ಮನ ಮನೆಗೆ ಹೋಗಿ ಏನು ಮಾಡ್ತಿ? ಆ ಹೆಚ್ಚಿಂದಾತ್ ನಿಂದು ತಮ್ಮನ ಮನೆಗೆ ಹೋಗಾಳಂತ. ಇಲ್ಲೋಡಿಲ್ಲಿ ಮೊದಲು ಹುಡುಗಿ ಒಂದಿಟ್ಟು ಬಿಸಿದು ಏನಾರ ಮಾಡ್ಕೊಡು ಪಾಪ, ಟೈಮ್ ಇಷ್ಟೊತ್ತಾತ. ರಾತ್ರಿ ಎಲ್ಲ ಹಾಲು ಕುಡ್ಸಿ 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 ಹೊಟ್ಟಸ್ತಿರ್ತದ ಪಾಪ, ಅದಕ್ಕೊಂದು ಬಿಸಿದು ಏನಾರ ಅಡುಗೆ ಮಾಡ್ಕೊಡಾಕಿಗೆ.
ಆ ಕೊಟ್ಟಿದ್ದೆ ತಗೋರಿ ಬಿಸದೆ.
ಹಂಗಲ್ಲೇ ಬಿಸಿದು ಚಹಾ ಕೊಡೋದಕ್ಕೂ ಪಾಪ ಟೈಮ್ ಸರಿ ಕೇಳಿ ಕೇಳಿ ತಿನ್ನಕ್ಕೆ ಏನಾರ ಮಾಡ್ಕೊಡೋದಕ್ಕೂ ವ್ಯತ್ಯಾಸ ಇಲ್ಲನ. ಹಾಂ ಪಾಪ ಹೊಟ್ಟೆಸ್ತರ ಬಾಯಿ ಬಿಟ್ಟು ಕೇಳ್ತತೆ ಏನ, ಕೇಳಿದ್ರೆ ಎಲ್ಲಿ ನೀ ಬೈತೀವಿ ಅಂತೇಳಿ ಕೇಳಂಗೆ ಸುಮ್ಮನೆ ಇರ್ತಾಳ. ಅದಕ್ಕೆ ಪಾಪ ಹೊಟ್ಟೆಸ್ತಿರ್ತತಿ, ಒಟ್ಟು ಏನಾರ ಬಿಸಿ ಬಿಸಿದು ಮಾಡಿ ನೀನೇ ಆಗಾಗ ಆಗಾಗ ಅದನ್ನು ತಿಂತೀಯ ಇದನ್ನು ತಿಂತೀಯ ಇದನ್ನು ತಿಂತೀಯ ಅದನ್ನು ತಿಂತೀಯ ಅಂತ ಕೇಳಿ ಕೇಳಿ ಕೊಡ್ಬೇಕು ಗೊತ್ತನ.
ಅಡುಗೆ ಮಾಡೋದೇ ನನ್ನ ಕೆಲಸ, ಮೂರೊತ್ತು ಅಡುಗೆ ಮಾಡ್ಕೊಂಡು ಬಿದ್ದಿರೋದೇ ನನ್ನ ಕೆಲಸ. ಏ ಐದೈದು ನಿಮಿಷಕ್ಕೊಮ್ಮೆ ಅಡುಗೆ ಮಾಡಿ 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 ಅದನ್ನ ತಿಂತೀಯ ಇದನ್ನ ತಿಂತೀಯ ಇದನ್ನ ತಿಂತೀಯ ಅದನ್ನ ತಿಂತೀಯ ಅಂತ ಕೇಳಾಕ. ಈಗ ಉಣ್ಣ ಹೊತ್ತಿನ ಸರಿಯಾಗಿ ಉಣ್ಣಕ್ಕಾಗಲ್ಲನ, ಉಣ್ತಾಳಿಲ್ಲ. ಮತ್ತೇನ್ರಿ ಐದು ನಿಮಿಷಕ್ಕೊಮ್ಮೆ ಐದು ನಿಮಿಷಕ್ಕೊಮ್ಮೆ ಫೋನ್ ಹಚ್ಚಿ ಕೇಳ್ಬೇಕನ್ನ ನಾನು? ಹಾಂ ಇದು ಕೇಳಿ ಹಿಡ್ಕೊಂಡು ಕೇಳ್ಬೇಕನ್ನ ನಾನು? ಸ್ವಲ್ಪ ಸುಮ್ಮನೆ ಇರ್ರಿ, ನನ್ನ ಕೈಲಾಗಲ್ಲಪ್ಪ. ಹೊಳ ಬಳ ಹೊಳ ಬಳ ತಗ ಅದನ್ನ ಮಾಡಿ ಇದನ್ನ ಮಾಡಿ ಇದನ್ನ ಮಾಡಿ ಅದನ್ನ ಮಾಡಿ ಅಂತೇಳಿ ನೀವು ತಲೆ ತಿನ್ನಕತ್ರ ತಗ.
ಹಾಂ ಅಲ್ಲ, ನೀನು ಹೊಟ್ಟೆಲಿದ್ದಾಗ ನೀನು ಇದು ನನ್ನ ಹೆರಿಗೆ ಆದಾಗ ಅದು ಎಷ್ಟು ತಿಂತಿದ್ದಿ ನೆನಪು ಮಾಡ್ಕೊ, ಲೆಕ್ಕ ಹಾಕು. ಆಮ್ಯಾಗ ಆಕಿಗೆ ಅನ್ಬೇಕು ಅನ್ಬಾರ್ದು ಅಂತ ವಿಚಾರ ಮಾಡು. ನನಗೂ ಗೊತ್ತಿದ್ದಿಲ್ಲ. ಮೊನ್ನೆ ಆ ಬಾಜು ಮನೆ ಯಾರ್ಯಾವ ಶೇಖವ್ ಕದಾಳಲ್ಲ, ಹಂಗೆ ಮಾತಾಡ್ಕೊಂತ ಅಂದ್ಲಕ್ಕಿ, ಪಾಪ ಹೊಟ್ಟೆ ಹಸಿತಿರ್ತತಪ್ಪ, ಐದು ನಿಮಿಷಕ್ಕೊಮ್ಮೆ ಏನಾರು ತಿನ್ನಾಕ ತಂದು ಕೊಡು, ಇಲ್ಲ ಅದು ಮಾಡನ್ನೋ ನಿನ್ನ ಹೆಂಡತಿಗೆ, ಐದೈದು ನಿಮಿಷಕ್ಕೂ ಐದೈದು ನಿಮಿಷಕ್ಕೂ ಪಾಪ ಏನಾರು ಕೊಡ್ತಿರ್ಬೇಕಪ್ಪ ಅಂತ ಅಂದಾಗ ಗೊತ್ತಾಗಿದ್ದು ನನಗೆ. ಒಂಥರ ಎಷ್ಟು ಬೇಜಾರಾತ್ ಗೊತ್ತನ್ಬೆ. ಹಾಂ ಪಾಪ ನನ್ನ ಮಗಳು ಬಾಯಿ ಬಿಟ್ಟು ಕೇಳಿದ್ರೆ ಎಲ್ಲೇ ನಮ್ಮ ಚಿಗವ್ ಏನಂತಾಳೆ ಏನ, ಅದರಿಂದ ನನಗೂ ನಿನಗೂ ಜಗಳಕತೆ ಏನ ಅಂತೇಳಿ ಪಾಪ ಯಾವ್ದು ಇದನ್ನ ಮಾಡಕ್ಕೆ ಹೋಗಲ್ಲ. ಏನು
ಅಯ್ಯೋ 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 ಅಯ್ಯೋ, ಒಟ್ಟಂಗಾರ ಊರಾಗೆಲ್ಲ ನನ್ನ ಮರ್ಯಾದೆ ಕಳ್ಯಾಕತ್ತೀರಿ ಅಂತ ಆತ. ಅವ್ರಿದ್ರಿಗೆಲ್ಲ ನಾ ಅಡಿಗೆ ಮಾಡಿ ಕೊಡಾಕತ್ತಿಲ್ಲ ನೆಟ್ಟಗ ಆಕಿಗೆ ಅಂತ ಹೇಳಿರ್ತೀರಿ, ಅದಕ್ಕೆ ಅವರೆಲ್ಲ ಅನ್ನಕತ್ತಾರ ಹಂಗಾರ ಅಲ್ಲ? ನಂಗೆ ಗೊತ್ತ್ರಿ, ನಂಗೆ ಗೊತ್ತು ಅಡಿಗೆ ಮಾಡಿ ಹಾಕೋದು ಏನು ತೀರಾ ನನಗೆ ಅಷ್ಟು ಗೊತ್ತಿಲ್ಲ ಅಂತ ಮಾಡಿರ ನೀವು? ಬೆಳಗ್ಗೆ ಈಗ ಉಪ್ಪಿಟ್ಟು ಮಾಡ್ತೇನೆ ಬಿಸಿದು, ಮಧ್ಯಾಹ್ನ ಟಮಾಟೊ ಸಾರು ಅನ್ನ ಮಾಡಕತ್ತೀನಿ. ಉಪ್ಪಿಟ್ಟು ಮಾಡಿಂದ ಎಲ್ಲರೂ ಉಣ್ಣು ಹೊತ್ನಾಗ ಅಕ್ಕಿ ತಿನ್ನುವ ಅಂತಾನೆ ತಿಂತಾಳ.
ಈ ಬಾಣ್ತಿಯರಿಗೆಲ್ಲ ಏನೇನು ಬೇರೆ ಬೇರೆ ಅಡುಗೆ ಮಾಡ್ತಾರಂತ.
ಯಾರಂದ್ರ ನಂಗೇನಪ್ಪ, ನಾವು ತಿನ್ನೋದೇ ನಮ್ಮವಾರ ತಿನ್ನೋದೇ ನಾನು ತಿಂದಿರ್ತಿದ್ದೆ. ಆಮೇಲೆ ಎರಡೆರಡು ಥರ ಮೂರು ಮೂರು ಥರ ಮಾಡ್ಕೊಂತ ಕುಂದ್ರಾಕ ನನಗಾಗೋದಿಲ್ಲ. ಹ್ಞೂ ಅವು ಬಾಣ್ತರಿಗೆಲ್ಲ ಬೇರೆ ಥರ ಮಾಡ್ತಾರೆ, ಇಲ್ಲೊಂಥರ ಬೇರೆ ಥರ ಮಾಡ್ತಾರೆ, ಬರೀ ಇದನ್ನೇ ಮಾಡ್ಲೇನ? ಹೋಗೋಗ್ರಿ, ಏನಾಗೋದಿಲ್ಲ. ಅದು ಹಸಿ ಖಾರ ಹಾಕಿ ಮಾಡೋದ ಬದಲು ಒಣ ಖಾರ ಹಾಕಿ ಮಾಡಾಕತ್ತೀನಿ ಕೆಲವೊಂದಕ್ಕೆ. ಹ್ಞೂ ಅದನ್ನ ತಿನ್ಲಿ. ನೀವು ಸುಮ್ಮನೆ ಹಾಕಿದ್ರಿ ಹೊಳ್ಳ ಬಳ ನನಗೆ ಅದು ಇದು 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 ಅಂತೇಳಿ ನೀವು ನನಗೆ ಹೆರಿಗೆ ಆದ್ಮೇಲೆ ಹೆಂಗೆ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ಪಾಠ ಇದು ಮಾಡಬೇಡ್ರೆ.
ಹಾಂ ನಿನಗೆ ಹೇಳ್ತೇನಲ್ಲ, ನನಗೆ ಬುದ್ಧಿಲ್ಲ. ಆಯ್ತು, ನಿನಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡು.
ಬಂದ್ಬಿಟ್ರು ಹೇಳಾಕ. ಏನು ಈ ಮನುಷ್ಯನ ಕಿರ್ಕಾಟ ಭಾಳ ಆಗ್ಬಿಟ್ಟತ್ತ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಸ್ವಲ್ಪ ಬೆಳಗ್ಗಿಂದ ಕೆಲಸ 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 ಭಾಳ ಇತ್ತು. ಸ್ವಲ್ಪ ಇವತ್ತೊಂದು ಚೂರು ಬ್ಯಾಂಕಿಗೆ ಹೋಗೋದಿತ್ತು, ಹಾಗಾಗಿ ಬ್ಯಾಂಕಿಗೆ ಹೋಗಿ ಬಂದೆ.
ಬ್ಯಾಂಕಿಗೆ ಹೋಗೋದಿತ್ತು. ಆಮೇಲೆ ನನಗೆ ಒಂದು ಸ್ವಲ್ಪ ಬೇರೆ ಕೆಲಸನೂ ಇತ್ತು, ಅದು ಮುಗಿಸ್ಕೊಂಬಂದೆ. ಹಾಗಾಗಿ ನನಗೆ ಇವತ್ತು ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ ರೀ, ವಿಡಿಯೋನ ಹಾಕೋಕ್ಕಾಗಿರಲಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ಆಮೇಲೆ ಎರಡು ದಿನದಿಂದ ಇವಾಗ ಹುಷಾರಾದೀನಿ. ಮೊದಲು ಒಂಚೂರು ಆರಾಮಿದ್ದಿದ್ದಿಲ್ಲ, ಇವಾಗ ಪೂರ್ತಿ ಆರಾಮಾಗೇನಿ. ಕಣ್ಣಿಂದು ತೊಂದರೆ ಇಲ್ಲ, ಕಣ್ಣು ನೋವಾಗಿತ್ತು ಮೊನ್ನೆ ಒಂದು ಎರಡು ದಿನ ನಂಗೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಜ್ವರ ಬಂದಿತ್ತು, ಜ್ವರನೂ ಆರಾಮಾಗೈತಿ. ಹಬ್ಬಕ್ಕೆಲ್ಲ ಚೊಕ್ಕ ಆರಾಮಾಗೇನ್ರಿ. ಹಬ್ಬದ್ದು ಒಂಚೂರು ಸಂತಿತ್ತು, ಹಬ್ಬದ ಮನ್ಯಾಗ ಗದ್ಲಿತ್ತು, ಹಾಲು ಹಾಕೋದು ಅದು ಇದು ಅಂತೇಳಿ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ ರೀ. ಆಮೇಲೆ ನಮ್ಮ ಅತ್ತಿಗೆಮ್ಮರ ಹೆರಿಗೆಗೆ ಹೋಗ್ಯಾರಲ್ಲ, ನಿಮಗೆ ಗೊತ್ತೈತಿ, ಅವರಿಗೆ ಹೆಣ್ಣು ಪಾಪು ಆಗೈತೆ ರೀ ಅವರಿಗೆ. ಅವ್ರನ್ನ ಹೋಗಿ ನೋಡ್ಕೊಂಬರ್ಬೇಕು. ನೀವು ಭಾಳ ಮಂದಿ ಕಮೆಂಟ್ನಾಗ ಏನಾಯ್ತು ನಿಮ್ಮ ಅತ್ತಿಗೆಮ್ಮಗೆ ಯಾವ ಪಾಪು ಆತು ಯಾವ ಪಾಪು ಆತು ಅಂತ ಕೇಳಾತೀರಿ. ನಾನು ತೋರಿಸ್ತೇನೆ ಅಂತ ಹೇಳಿದ್ದೆ, ನನಗೆ ಆಗಿದ್ದಿಲ್ಲ. ಇವತ್ತು ಆತಂದ್ರೆ ಇವತ್ತು ಹೋಗಿ ನಾನು ನಮ್ಮ ಅತ್ತಿಗೆಮ್ಮಗೆ ಯಾವ ಪಾಪು ಆಗೈತಿ ಹೆಂಗೈತಿ ಎಲ್ಲದನ್ನು ವಿಡಿಯೋ ಮಾಡಿ ಹಾಕ್ತೇನೆ. ಇವಾಗ ಹೋಗ್ಬೇಕು ಅಂತ ಐಡಿಯಾ ಐತಿ ತಲ್ಯಾಗ, ನೋಡೋಣ ಇವತ್ತೀಗ ಹೋದೆ ಅಂತಂದ್ರೆ ಖಂಡಿತ ವಿಡಿಯೋದಾಗ ಬರ್ತೈತ್ರಿ. ನಮ್ಮ ತಾಯಿ ನಮ್ಮ ಅಣ್ಣ ಹೋಗಿ ಬಂದಾರ, ನಮ್ಮ ಅವ್ವಾರ ಹೋಗಿಲ್ರಿ ಇನ್ನು. ಅವ ಎಲ್ಲರೂ ಕೇಳತ್ತಾರ ಗೊತ್ತನ, ಯಾಕೆ ನಿಮ್ಮ ಅತ್ತಿಗೆಮ್ಮ ನೋಡಕ್ ಹೋಗಿಲ್ಲ, ಯಾಕೆ ನಿಮ್ಮ ಅತ್ತಿಗೆಮ್ಮ ನೋಡಕ್ ಹೋಗಿಲ್ಲ, ಯಾವ ಪಾಪು ಆಗೈತಿ ತೋರಿಸ್ರಿ ತೋರಿಸ್ರಿ ಅಂತೇಳಿ. ಯಾರು ಜನ ಬೇ
ಅಲ್ಲ, ಅವ್ರಿಗೆ ಏನಾಗಬೇಕಾಗೈತಿ? ಆ ನಮ್ಮ ಮನ್ಯಾಗ ಈಗ ಈ ಹುಡುಗಿ ಖುಷಿ ನೋಡಿ ಏನಾಗಬೇಕಾಗೈತಿ ಅವ್ರಿಗೆ? ನಿನ್ಗೊಂದು ಮಾಡಕ್ ಕೆಲ್ಸ ಇಲ್ಲ ತಗ. ಅನ್ ಈಗ ಪಾಪು ತೋರ್ಸಕ್ ಹೋಕಿಯನ ಅಲ್ಲಿಗೆ?
ಅವ ಜ ನಾವು ಸೋಷಿಯಲ್ ಮೀಡಿಯಾದಾಗ ಅದೇವಿ ಅಂತಂದ್ರೆ ಪ್ರತಿಯೊಂದನ್ನು ಕೇಳೋರೆ ಅವ್ರು. ಅದ್ರಾಗ ತಪ್ಪೇನೈತವ ನಿಂದೊಂದು ಕತಿ ಆತಾಗ ಅಲ್ವೇ? ಈಗ ಅವ್ರು ಕೇಳ್ತಾರೆ ಮತ್ತೆ ಪಾಪು ತೋರಿಸ್ರಿ, ನಾವು ತೋರಿಸ್ ಫ್ಯಾಮಿಲಿ ಪ್ರತಿಯೊಂದು ಹಂಚ್ಕೊಳತ್ತೇವೆ ಅಂದಮೇಲೆ ಹೇಳ್ಬೇಕು. ನಿಂದೊಂದು ತಗ ನೀ ಸುಮ್ಮನೆ ನಾ ಹೋಗಿ ಬರಂ ಬಾಬೆ, ಹೋಗಿ ವಿಡಿಯೋ ಮಾಡಿ ನಾನು ಜನಗಳಿಗೆಲ್ಲ ತೋರಿಸ್ಬೇಕು.
ಯವ್ವ ತಾಯಿ ಸುಮ್ನಿರ್, ನಾನಂತೂ ಬರಲ್ಲ. ನನ್ಗೆ ಅವ್ರ ಮನೆಗೆಲ್ಲ ಹಾಕಿ ಹಾಕಿದ್ದ ಹಾಕಿ ನಾನು ತಡಿ ಸೀರೆ ಮಾಡುವತ್ನೆ ಒಂದು ರೂಪಾಯಿ ಕೊಟ್ಟಾಳನು, ಎಲ್ಲ ರೊಕ್ಕ ನಾನೇ ಹಾಕಿ ಮಾಡಿದ್ದ ಸೀರಿನ ಗೊತ್ತನ? ಹಾ ಈಗ ಹೋಗಿ ನಾನು ಅಲ್ಲೇ ನೋಡಕ್ ಹೋಗ್ಲೇನ? ಸುಮ್ನಿರು, ನಾಲ್ಕು ಮಂದಿ ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ನಿಮ್ಮ ಬೀಗ್ತಿ ಅಂತ ಕೇಳಲಿ. ಹಾಂ, ನಾಲ್ಕು ಮಂದಿಗೆ ಅದು ಏನು ಉತ್ತರ ಕೊಡ್ತಾಳೋ ಕೊಡ್ಲಿ, ಗೊತ್ತಾಗ್ಲಿ. ಹ್ಞೂ, ನಾವೆಲ್ಲ ಹೋಗಿ ಅವ್ರ ಮರ್ಯಾದೆ ಹೆಚ್ಚೋದು ಬೇಡ, ಸುಮ್ಮನಿರು ನೀನು. ನಾವು ಹೋಗ್ದಂಗಿದ್ರೆ ಯಾಕೆ ಬಂದಿಲ್ಲಲ್ಲ, ಏನಾತು, ಆ ಏನಿರ್ಬೋದು ಅಂತ ಜನ ಕೇಳ್ತಾರ, ಅವ್ರು ಏನು ಉತ್ತರ ಕೊಡ್ತಾರೆ ಕೊಡ್ಲಿ ನೋಡೋಣ. ನಮ್ಮ ಬಗ್ಗೆನೇ ಏನಾರು ಹೇಳ್ತಾಳನು ಹೇಳ್ಕೊಲಿ, ಏನಾಗಬೇಕಾಗೈತಿ. ಒಟ್ಟು ನಾನು ಮಾತ್ರ ಅಲ್ಲಿ ಹೋಗಂಗಲ್ಲ, ಹೋಗ್ಲಾರ್ದ ಅವ್ರ ಮರ್ಯಾದೆ ಕಳಿಬೇಕಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟೇನೆ ನಾನು.
ಯವ್ವ, ಇಲ್ಲೇ ನಮ್ ಗಿರ್ಜಾನ್ ಮಕ ನೋಡ್ ನೀನು. ಆಕಿ ಕೇಳಿದ್ಲು ಗೊತ್ತನ, ಯಾಕೆ ಬರ್ಲಿಲ್ಲ ಅತ್ತಿಯವ್ರು ಅಂತೇಳಿ. ಸುಳ್ಳ ಆರಾಮಿಲ್ಲ ಅಂತ ಹೇಳಿದೆ ನಾನು. ಈಗ ಅದೆಲ್ಲ ಬಿಡು, ತಲೆ ಅಂತ ತೆಗಿಯದನ್. ಹಂಗೆಲ್ಲ ಹಠ ಸಾಧಿಸ್ಕೊಂತ ನಿಲ್ಬೇಡ, ಹೋಗಿ ನೋಡ್ಕೊಂಬರನ್ ಬಾ ಬಾ.
ನಾನು ಬರೋದಿಲ್ಲ, ನಾನು ಆ ಹೆಣ್ಮಗಳಿದ್ದ ಮನೆಗೆ ನಾ ಬರೋದಿಲ್ಲ. ಹಾಂ ಗೊತ್ತಾಗಲಿ, ಸುಮ್ಮನಿರು ನೀನು. ಹೋಗ್ಬೇಕಂತ ನೋಡ್ಕೊಂಬರ್ಬೇಕಂತ ಏನು ಆಟ ಹಚ್ಚಾರ ಆಟ, ನಾ ಹೋಗುದಿಲ್ಲ, ನೀ ಸುಮ್ಮನಿರು.
ಅಣ್ಣ ಎಲ್ಲರೂ ಕಮೆಂಟ್ನಾಗ ಕೇಳ್ತಾ ಇದಾರ ಜನ, ಏನ್ರಿ ನಿಮ್ಮ ಅತ್ತಿಗೆ ಮನೆ ನೋಡಕ್ಕೆ ಹೋಗಿಲ್ಲ, ವಿಡಿಯೋ ಹಾಕಿರಿ, ಆ ಪಾಪು ಹೆಂಗೈತಿ ತೋರಿಸ್ರಿ ತೋರಿಸ್ರಿ ಅಂತೇಳಿ, ಗಂಡಾತ ಹೆಣ್ಣಾತ ಅಂತೇಳಿ. ಬರೇ ಗಂಡು ಹೆಣ್ಣು ಅಂತ ಹೇಳಿದ್ರೆ ಸರಿ ಅನಿಸುತ್ತನ, ಅದಕ್ಕಿಂತದು ಹಿಂಗೆ ಅಂತ ಹೇಳಿದ್ರೆ ಚಂದ ಅನ್ಸಂಗಿಲ್ಲನ. ಅದಕ್ಕೆ ಅಣ್ಣ ಒಂಚೂರು ಹೇಳ ಹೋಗ, ಹೋಗಿ ಬರನ್ ಬಾ, ಒಲ್ವಲ್ಲ ಅನ್ನಕತ್ತಾಳ ನೋಡು.
ಹೋಗಿ ಬರವ ನಿಮ್ಮ ಅಣ್ಣನ ಜೊತೆ ಬೈಕ್ನೇ ಬೇಕಾರ, ನನ್ನ ಕರಿಬೇಡ.
ಅವಂದೊಂದು ಕೆಟ್ಟ ಹಠ ಆತಗ ತಗ, ಅದ್ಯಾಕ ಇದ್ಯಾಕ, ನಾ ಅಲ್ವಲ್ಲ ನಾ ಇಲ್ವಲ್ಲ, ಬರೇ ಇದೆ ಈ ಅವಂದ ತಗ.
ಹೋಗ್ಲಿ ಬಿಡವ, ನಾನು ಇವತ್ತೇನು ಹೋಗಲ್ಲ, ಆಮ್, ನಾಳೆ ಬೇಕಾದ್ರೆ ಹೋಗಿ ನೋಡ್ಕೊಂಡ್ ಬರೋಣ ಅಂತ. ಏನ ನಾಳೆ ಮತ್ತೆ ಹೋಗತ್ಲೆ ಕೇಳ್ತಾಳ ಈಗ. ಹ್ಮ್ ಗಿರ್ಜಾ ಯಾಕ್ರಿ ಅತ್ತಿಯವ್ರು ಬರ್ಲಿಲ್ಲನ ಅಂತೇಳಿ. ನಾಳೆ ಮತ್ತೇನು ಉತ್ತರ ಕೊಡ್ಬೇಕೋ ಏನೋ ಆತಾಗ.
ನಾಳೆ ಈಗ ಅವು ಇಲ್ದಂಗೆ ನಾನು ಒಬ್ಬಾಕೆ ಹೋದ್ರು ನನ್ನ ಕೇಳ್ತಾಳ, ಯಾಕೆ ಅತ್ತಿಯವ್ರು ಬರಲಿಲ್ಲ ಅಂತೇಳಿ. ನಾನೇನು ಉತ್ತರ ಕೊಡ್ಬೇಕಂತ ನಾ ವಿಚಾರ ಮಾಡತ್ತೇನೆ ಈಗ, ಗೊತ್ತನ?
ಈ ನಮ್ಮ ಅವ್ಗಿದೆಲ್ಲ ಎಲ್ಲಿ ತಿಳಿತೈತಿ ಪಾಪ, ಆಕಿಗೆ ಬೇಜಾರಾಕೈತೆ ಏನ.
ಅಕ್ಕತಣ ಮತ್ತೆ ಯಾಕೆ ಬೇಜಾರಾಗಲ್ಲ ಹೇಳಿ ನೀನೇ ನೋಡೋಣ. ಬೇಜಾರಾಗ್ಲಾರ್ದ ಇರ್ತೈತನ? ಈ ನಮ್ಮವ್ವ ಅಂತ ಬಂದ್ರೆ ಅಕ್ಕತಿ ನೋಡಿದ್ರೆ ಒಲ್ಲೆ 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 ಅಂತ ರಾಗ ತೆಗಿತೈತಿ.
ಹೋಲ್ ಬಿಡು, ಆಕಿ ಒಲ್ಲೆ ಅನ್ನಕ್ಕೆ ನೀನು ಕೈ ಕಟ್ಟಿ ಹೇಳ್ಕೊಂಡು ಹೋಗಕತ್ತೆ. ನಡಿ ನಡಿ.